ನಮಸ್ಕಾರ, ಸಂಯುಕ್ತ ಕರ್ನಾಟಕ ಡಿಜಿಟಲ್ ಮೀಡಿಯಾದ ವಿನೂತನ ಕಾರ್ಯಕ್ರಮ ಸುದ್ದಿ ಬಿಂಬಕ್ಕೆ ಸ್ವಾಗತ. ನಾಳೆ ನಿಮ್ಮ ಕೈ ಸೇರಲಿರುವಂತಹ ಸಂಯುಕ್ತ ಕರ್ನಾಟಕದಲ್ಲಿ ಇಂದು ಜಾಗ ಪಡೆದಂತಹ ಪ್ರಮುಖ ಸುದ್ದಿಗಳು ಯಾವುವು? ನಾನೀಗ NEWS ಡೆಸ್ಕ್ನಲ್ಲಿದ್ದೀನಿ. ಸೊ ನಮ್ಮ ವರದಿಗಾರರ ತಂಡ ಮತ್ತು ಸಂಪಾದಕೀಯ ಬಳಗ ಯಾವ ರೀತಿಯಾಗಿ ಸುದ್ದಿಗಳನ್ನು ಹೆಕ್ಕಿ ಕೊಡ್ತಾ ಇದೆ, ಬನ್ನಿ ನೋಡೋಣ, ಒಂದೊಂದಾಗಿ ತೋರಿಸ್ತೇನೆ ನಿಮಗೆ. ನಾವೀಗ ನಮ್ಮ ಮುಖ್ಯ ವರದಿಗಾರರಾಗಿರುವಂತಹ ನರಸಿಂಹರಾವ್ ಅವ್ರ ಜೊತೆ ಇದ್ದೀವಿ. ಬನ್ನಿ, ಇವತ್ತಿನ ಸುದ್ದಿ ಹೈಲೈಟ್ಸ್ ಏನಿದೆ ಅಂತ ಕೇಳುವ. ನರಸಿಂಹರಾವ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಏನಿದೆ ಇವತ್ತಿನ ಸಂಯುಕ್ತ ಕರ್ನಾಟಕ ಹೈಲೈಟ್ ಸುದ್ದಿಗಳು?
ಮುಖ್ಯವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಅದರ ಬಗ್ಗೆ ನಮ್ಮ ಪೊಲಿಟಿಕಲ್ ವರದಿಗಾರರು ಹೇಳ್ತಾರೆ. ಅದು ಬಿಟ್ಟರೆ ಕಳೆದ ಎರಡು ದಿವಸದಲ್ಲಿ ಎರಡು ದಿನದಿಂದ ಬಹಳ ಸದ್ದು ಮಾಡಿದಂಥ ಮುನಿರತ್ನ, ಮಾಜಿ ಸಚಿವ ಮುನಿರತ್ನ ಕೇಸ್ ಏನಿದೆಯಲ್ಲ, ಇವತ್ತು ಒಕ್ಕಲಿಗರ ಶಾಸಕರು ಸಚಿವರು ಎಲ್ಲ ನಿಯೋಗ ಹೋಗಿ ಸಿ ಎಮ್ಗೆ ಮನವಿ ಕೊಟ್ಟು ಅವ್ರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳ್ರಿ ಅಂತ ಹೇಳಿದ್ದಾರೆ. ಅದು ಒಂದಿದೆ. ಮತ್ತು ಅದ್ರ ಜೊತೆಗೆ ಹೆಬ್ಬಾಳ್ಕರ್ ಅವರು ಸಚಿವರು ಅವ್ರ ಮನೆಗೆ ಭೇಟಿ ನೀಡಿದ್ದು ಒಂದಿದೆ. ಆಮೇಲೆ ವಾಹನಕ್ಕೆ H S R P number plate ಬಗ್ಗೆ ಅವ್ರಿಗೇನು ದಂಡ ವಿಧಿಸಬಾಡ್ರಿ ಅಂತೇಳಿ ಸರ್ಕಾರ ಸೂಚನೆ ನೀಡಿದೆ. ಅದು ಅಲ್ಲದೆ ಮಂಗಳೂರಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ದೊಡ್ಡ ಗಲಾಟೆ ಆಗಿದೆ, ಅದು ಒಂದು ಸುದ್ದಿ ಇದೆ. ಆಮೇಲೆ ಜೈಲಿನ ದರ್ಶನಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಅಧಿಕಾರಿಗಳೇ ಅವ್ರಿಗೆ ರಾಜ್ಯ ರಾಜಾತಿಥ್ಯ ನೀಡಿದ್ದು ಅಂತ ಅದು ಒಂದು ಸುದ್ದಿ ಇದೆ. ಈ ದಸರಾ ದೀಪಾವಳಿಗೆ ಅಡುಗೆ ಎಣ್ಣೆ ತುಟ್ಟಿಯಾಗಿದೆ ಅಂತೆ, ಅದು ಒಂದು ಶಾಕಿಂಗ್ NEWS ಅವ್ರಿಗೆ. ಅದು ಬಿಟ್ಟರೆ ಕೆ ಪಿ ಎಸ್ ಸಿದೊಂದು ಸ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ, ಸುದ್ದಿ ಇದೆ, ಸ್ಟೋರಿ ಇದೆ. ಆಮೇಲೆ ಈ ಸಿನಿಮಾ ಸಂಬಂಧಪಟ್ಟಂತೆ ಆಂಧ್ರದಲ್ಲಿ ಏನು ಹೇಮಾ ವರದಿ ಜಾರಿ ಮಾಡಿದ್ರಲ್ಲ, ಕರ್ನಾಟಕದಲ್ಲೂ ಕೂಡ ಅದನ್ನು ಮಾಡಬೇಕಂತ ಕೂಗೆದ್ದಿತ್ತು. ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ದರು, ನಿರ್ಮಾಪಕರು ಸಂಘದವರು ಕೂಡಿದ್ರು. ಅಲ್ಲೇ ನಮ್ಮ ರಾಜ್ಯಕ್ಕೆ ಇಂಥವೆಲ್ಲ ಬೇಡ ಬೇಡ ಅಂಥೇಳಿ ನಿರ್ಮಾಪಕರು ಮತ್ತು ಆಯೋಗದ ಅಧ್ಯಕ್ಷರ ಮಧ್ಯೆ ಜಟಾಪಟಿ ನಡೆದಿದೆ, ಅದು ಒಂದಿದೆ. ಇಷ್ಟು ಇದನ್ನು ಬಿಟ್ಟರೆ ಮತ್ತೆ ಕ್ರೈಮು ಗೀಮು ಅವೆಲ್ಲ ಇದೆ. ಇಷ್ಟು ಪ್ರಮುಖ ಸುದ್ದಿಗಳು ಇರುತ್ತೆ.
ಓಕೆ, thank you. ನಾಳೆ ಕಲಬುರಗಿಯಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಈ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದಾರೆ ನಮ್ಮ ರಾಜಕೀಯ ವರದಿಗಾರ ಕೆ ವಿ ಪರಮೇಶ್ ಅವರು. ಪರಮೇಶ್, ನಾಳೆ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ಸಚಿವ ಸಂಪುಟ ಸಭೆಯ ವೈಶಿಷ್ಟ್ಯತೆ ಏನು?
ವೈಶಿಷ್ಟ್ಯತೆ ಅಂತ ಹೇಳೋದಕ್ಕಿಂತ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಕಲಬುರಗಿನಲ್ಲಿ ನಾಲ್ಕನೇ ಸಚಿವ ಸಂಪುಟ ಸಭೆ ನಾಳೆ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಇದಕ್ಕೆ ಆಲ್ರೆಡಿ ಎಲ್ಲ ಸಿದ್ಧತೆಗಳು ನಡೆದಿದೆ. ಪ್ರಮುಖವಾಗಿ ಏನು ಈ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸತತ ಪರಿಶ್ರಮದಿಂದ ಮುನ್ನೂರ ಎಪ್ಪತ್ತೊಂದು ಜೆ ಅಂತ ಏನು ವಿಶೇಷ ಸ್ಥಾನಮಾನ ಸಿಕ್ತು ಕಲ್ಯಾಣ ಕರ್ನಾಟಕಕ್ಕೆ. ಅದಾದ ನಂತರ ಅಭಿವೃದ್ಧಿ ಸಾಕಷ್ಟು ಆಗಿದೆ, ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಕಲಬುರಗಿ ಭಾಗದಲ್ಲಿ ಅಭಿವೃದ್ಧಿ ಆಗಿಲ್ಲ. ಒಂದು ರೀತಿಯಲ್ಲಿ ಈ ನಾಳೆ ನಡೆಯುವಂಥ ಸಚಿವ ಸಂಪುಟ ಸಭೆ ಏನಿದೆ, ಕೆಲವು ಪ್ರಮುಖ ಯೋಜನೆಗಳನ್ನ ಘೋಷಣೆ ಮಾಡುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಪ್ರಮುಖವಾಗಿ ಒಂದು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಪ್ರತ್ಯೇಕ ಸಚಿವಾಲಯನ ಘೋಷಣೆ ಮಾಡೋ, ಚರ್ಚೆ ಮಾಡಿ ಘೋಷಣೆ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಈಗಾಗಲೇ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆ ನಾಳೆ ಸಚಿವ ಸಂಪುಟ ಸಭೆ ಕಲಬುರಗಿನಲ್ಲಿ ಏನು ನಡೀತದೆ, ಆ ಉತ್ತರ ಕರ್ನಾಟಕ ಭಾಗದ, ಅದು ಕಲ್ಯಾಣ ಕರ್ನಾಟಕ ಭಾಗದ ಒಂದು ಏಳೆಂಟು ಜಿಲ್ಲೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಒಂದು ಮಹತ್ವದ ಯೋಜನೆಗಳು ಘೋಷಣೆ ಆಗುವಂಥ ಸಾಧ್ಯತೆ ಇದೆ.
Thank you. ರಾಜಕೀಯ ಆಯಿತು, ಪ್ರಮುಖ ಸುದ್ದಿಗಳಾಯಿತು. ಹಾಗಾದರೆ ಇನ್ನುಳಿದಂಥ ಸುದ್ದಿಗಳು ಯಾವಿದ್ದಾವೆ? ಬನ್ನಿ ಅವು ಒಂದಿಷ್ಟು ನೋಡ್ಕೊಂಬರೋಣ. ಇವತ್ತಿನ SUDDI BIMBA ಹೇಗಿತ್ತು ಅಂತ ಮತ್ತೆ ನಾಳಿನ ಸುದ್ದಿ ಬಿಂಬದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತಾ ಇರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಸಂಯುಕ್ತ ಕರ್ನಾಟಕ ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯನ್ನ. ನಮಸ್ಕಾರ.